ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ನೂರ ಮೂವತ್ತೇಳನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಬಂಧನಗಳೆಲ್ಲವನು ದಾಟಿ ಹೊಳೆ ನೆರೆ ನೀರು ಸಂಧಿಪುದು ಕಡಲ ನೀರ್ಗಳನ್ ಅಂತೂ ಜೀವನ್ ಇಂದ್ರಿಯದ ಕಟ್ಟುಗಳ ಮೀರ್ದೀಕ್ಷೆಯೋಟದಿಂ ಸಂದರುಷಿಪನು ಪರನ ಮಂಕುತಿಮ್ಮ. ಬಂಧನಗಳು ಎಲ್ಲವನು ದಾಟಿ ಹೊಳೆ ನೆರೆ ನೀರು ಸಂಧಿಪುದು ಕಡಲ ನೀರ್ಗಳನ್ ಅಂತೂ ಜೀವನ್ ಇಂದ್ರಿಯದ ಕಟ್ಟುಗಳ ಮೀರ್ದ ಈಕ್ಷೆ ಓಟದಿಂ ಸಂದರುಷಿಪನು ಪರನ ಮಂಕುತಿಮ್ಮ. ಈಕ್ಷೆ ಅಂದ್ರೆ ನೋಡುವುದು, ಸಂದರುಷಿಪನು ಅಂದ್ರೆ ಸಂದರ್ಶಿಸ್ತಾನೆ, ಪರನ ಅಂದ್ರೆ ಪರತತ್ವವನ್ನ, ಪರಮಾತ್ಮನನ್ನ. ಕೆರೆ ತುಂಬಿ ಹರಿಯುವ ನೀರು ಯಾವ ರೀತಿ ತನಗೊಡ್ಡುವ ಅಡ್ಡಿಗಳೆಲ್ಲವನ್ನೂ ದಾಟಿ ಹರಿದು ತನ್ನ ಗಮ್ಯವಾದ ಕಡಲನ್ನು ಸೇರುವಂತೆ ಜೀವವೂ ಕೂಡ ಪರತತ್ವದ ಮೇಲೆ ಕಣ್ಣಿಟ್ಟು ಅದನ್ನು ಸೇರುವ ಆತುರದಿಂದ ಪರತತ್ವವನ್ನು ಅರಿಯೋದಕ್ಕೆ ಇಂದ್ರಿಯಗಳು ಒಡ್ಡಿದ ಅಥವಾ ಒಡ್ಡಬಹುದಾದ ಎಲ್ಲ ಅಡ್ಡಿಗಳನ್ನೂ ದಾಟಿ ಪರತತ್ವದ ದರ್ಶನವನ್ನ ಪಡಿತದೆ ಅನ್ನೋದನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ನಿಖರವಾಗಿ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ನಮಗೆ ಈ ಜಗತ್ತಿನ ಜೊತೆ ಸಂಪರ್ಕವನ್ನು ಕಲ್ಪಿಸಿ ನಮಗೆ ಇದರಲ್ಲಿ ರಕ್ತಿಯನ್ನು ಬೆಳೆಸಿ ಇದನ್ನ ಬಿಟ್ಟೋರೋದಕ್ಕೆ ಆಗದೇ ಇರೋ ಸ್ಥಿತಿಗೆ ತಳ್ಳೋದೇ ಈ ಇಂದ್ರಿಯಗಳು. ಅಂದ್ರೆ ನಮಗೆ ಪರತತ್ವವನ್ನು ಕಾಣಲಾರದ ಸ್ಥಿತಿಗೆ ಈ ಇಂದ್ರಿಯಗಳೇ ಕಾರಣ. ಕಣ್ಣಲ್ಲಿ ಕಾಣುವ, ಕಿವಿಯಲ್ಲಿ ಕೇಳುವ, ಸ್ಪರ್ಶದಿಂದ ಅನುಭವಿಸುವ, ಜಿಹ್ವೆಯಿಂದ ರುಚಿ ನೋಡುವ, ಸುಗಂಧವನ್ನಾಘ್ರಾಣಿಸುವ, ಮನಸ್ಸಿನಿಂದ ಆಲೋಚಿಸುವ, ಬುದ್ಧಿಯಿಂದ ಅವಲೋಕಿಸುವ ಎಲ್ಲ ಗುಣಗಳು ನಮ್ಮನ್ನ ಈ ಜಗತ್ತಿಗೆ ಅಂಟಿಸಿಬಿಟ್ಟಿದೆ. ಹಾಗಾಗಿ ಈ ಇಂದ್ರಿಯಗಳ ಸಹಾಯ ಸಹಾಯದಿಂದ ನಾವು ಪರತತ್ವವನ್ನು ಅರಿತುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಇಂದ್ರಿಯಗಳು ಒಡ್ಡುವ ಅಡೆತಡೆಗಳನ್ನು ಸಂಪೂರ್ಣವಾಗಿ ದಾಟೋದಕ್ಕೆ ಸಾಧ್ಯವಾದರೆ ಮಾತ್ರ ನಾವು ಆ ಪರಮಾತ್ಮನ ದರ್ಶನವನ್ನು ಪಡಿಬಹುದು ಅನ್ನೋದೇ ಈ ಕಗ್ಗದ ಹೂರಣ.
ಉದ್ಧರೇತ್ ಆತ್ಮಾನಾತ್ಮಾನಂ ಅಂದ್ರೆ ತನ್ನ ಉದ್ಧಾರವನ್ನ ಆತ್ಮ ತಾನೇ ಮಾಡ್ಕೋಬೇಕು ಅಂತೇಳಿ ಗೀತೆ ಹೇಳ್ತದೆ. ವೇದವು ಹೇ ವಾಜಿನ್ ಮಹಿಮಾತೆ ಅನ್ನೇನ ನ ಸನ್ನಶೆ ಅಂತ ಹೇಳ್ತಾ, ಹೇ ಆತ್ಮವೇ, ನಿನ್ನಲ್ಲೇ ಶಕ್ತಿಯುಂಟು, ನಿನ್ನ ಶಕ್ತಿ ನಿನ್ನಿಂದಲೇ ವೃದ್ಧಿಯಾಗ್ತದೆಯೇ ಹೊರತು ಅನ್ಯರ ಶ್ರಮ ಸಾಧನೆಯಿಂದ ಅಲ್ಲ ಅಂತ ಹೇಳ್ತದೆ. ಹಾಗಾಗಿ ಪರತತ್ವವನ್ನು ಕಾಣುವ ನಮ್ಮ ಪ್ರಯತ್ನಗಳಿಗೆ ಇಂದ್ರಿಯಗಳು ಒಡ್ಡುವ ಅಡೆತಡೆಗಳನ್ನು ನಾವೇ ದಾಟಬೇಕು. ಆ ಒಂದು ಪ್ರಯತ್ನಕ್ಕೆ ನಮ್ಮದೇ ಶಕ್ತಿ ಯುಕ್ತಿಗಳು ಕಾರಣವಾದಾಗ ನಮ್ಮ ಒಳಗಣ್ಣು ತೆರೆದುಕೊಂಡ್ರೆ ಮಾತ್ರ ನಮಗೆ ಪರತತ್ವದ ದರ್ಶನವಾಗ್ತದೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಆ ಆ ಆ ಆ ಬಂಧನಗಳು ಎಲ್ಲವನೂ ದಾಟಿ ಹೊಳೆ ನೆರೆ ನೀರು ಸಂಧಿಪುದು. ಬಂಧನಗಳು ಎಲ್ಲವನೂ ದಾಟಿ ಹೊಳೆ ನೆರೆ ನೀರು ಸಂಧಿಪುದು. ಕಡಲ ನೀರ್ಗಳನ್ ಅಂತು ಜೀವನ್ ಇಂದ್ರಿಯದ ಕಟುಗಳ ಮೀರ್ದ ಈಕ್ಷೆ ಓಟದಿಂ. ಬಂಧನಗಳು ಎಲ್ಲವನೂ ದಾಟಿ ಹೊಳೆ ನೆರೆ ನೀರು ಸಂಧಿಪುದು. ಕಡಲ ನೀರ್ಗಳನ್ ಅಂತು ಜೀವನ್ ಇಂದ್ರಿಯದ ಕಟ್ಟುಗಳ ಮೀರ್ದ ಈಕ್ಷೆ ಓಟದಿಂ. ಸಂದರುಷಿಪನು ಪರನ ಮಂಕುತಿಮ್ಮ. ಸಂದರುಷಿಪನು ಪರನ ಮಂಕುತಿಮ್ಮ. ಸಂದರು ಶಿವನು ಪರನ ಮಂಕುತಿಮ್ಮ.
ಸಂದರುಶಿಪನು ಪರನ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.